Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 8:30, 8:30ರಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಂಗಾಗಿ ನಂಗೆ ಒಂದು ಸಾಂಬಾರಿಂದು ಎಡವಟ್ಟಾಗಿತ್ತಲ್ವಾ, ಆ ಒಂದು ಎಡವಟ್ಟಿಗೆ ಇವಾಗ ಏನ್ ಮಾಡೋದು ಅಡುಗೆ ಅಂತಂದ್ರೆ, ರಾತ್ರಿ ನೋಡಿದ್ರೆ ಏನಾಯ್ತು ಅಂತಂದ್ರೆ, ರಾತ್ರಿ ನೋಡಿದ್ರೆ ಆ ಥರ ಒಂದು ಅಡುಗೆ ಕೆಟ್ಟೋಯ್ತಲ್ವಾ. ಇವಾಗ ಅದೇ ಸಾಂಬಾರ್ನ ಇವಾಗ ಬಿಸಾಕೋಕ್ಕಾಗೋದಿಲ್ಲ, ವೇಸ್ಟ್ ಮಾಡೋಕ್ಕಾಗೋದಿಲ್ಲ, ಏನು ಮಾಡೋದು? ನಂಗೆ ಆ ಸಾರು ತುಂಬ ಇಷ್ಟಪಟ್ಟು ಖಾರ ಇದ್ರೂ ಕೂಡ ನೆಕ್ಸ್ಟ್ ಡೇಗೆ ಅಷ್ಟು ಖಾರ ಇರೋದಿಲ್ಲ ನೋಡಿ. ನೆಕ್ಸ್ಟ್ ಟೈಮ್ ಖಾರ ಇರೋದಿಲ್ಲ. ಫಸ್ಟ್ ಟೈಮು ಮಾಡಿದ್ದ ಒಂದು ಟೈಮಲ್ಲಿ ಒಂದು 5 ಅವರ್ಸ್ 6 ಅವರ್ಸ್ ತುಂಬ ಖಾರ ಇರುತ್ತೆ. ಅದು ನಂತರ ಸ್ವಲ್ಪ ಖಾರ ಕಮ್ಮಿ ಆಗ್ತಾ ಹೋಗುತ್ತೆ. ಸ್ವಲ್ಪ ಬಿಸಿ ಮಾಡಿ ಮಾಡ್ತೀವಲ್ವ, ನೆಕ್ಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಬೇಕಿದ್ರೆ ಖಾರ ಕಮ್ಮಿ ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ಐಡಿಯಾನೂ ಇದಾವೆ. ಟೊಮೊಟೊ ಇದಾವಲ್ಲ, ಅವನ್ನ ಸ್ಲೈಸ್ ಮಾಡಿ ಹೋಳ್ ಮಾಡಿ ಬಿಟ್ಬಿಟ್ರೆ ಅದು ಖಾರ ಮತ್ತು ಉಪ್ಪು ಜಾಸ್ತಿ ಇತ್ತು ಅಂತಂದ್ರೆ ಅದನ್ನ ಹೇಳ್ಕೊಳ್ಳುತ್ತೆ. ಇನ್ನೂ ಒಂದು ಆಲೂಗೆಡ್ಡೆನೂ ಕೂಡ ಸ್ಲೈಸ್ ಮಾಡಿ ಹಾಕಿದ್ರೆ ಉಪ್ಪು ಅಥವಾ ಖಾರ ಇದ್ರೆ ಅದು ಹೇಳ್ಕೊಳ್ಳುತ್ತೆ. ನಾ ಅದನ್ನೇನು ಐಡಿಯಾ ಮಾಡಿಲ್ಲ, ಯಾಕಂದ್ರೆ ಅದು ನೆಕ್ಸ್ಟ್ ಡೇಗೆ ಸ್ವಲ್ಪ ತಕ್ಕ ಮಟ್ಟಿಗೆ ನಾವು ಊಟ ಮಾಡ್ಬೋದು. ನಂಗೆ ಖಾರ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಹಂಗಾಗ್ಬಿಟ್ಟು ಅದನ್ನ ಅದೇನು ಮಾಡಿಲ್ಲ. ಇವಾಗ ಪಲಾವ್ ಏನಾದ್ರು ಮಾಡೋಣ ಅಂತಂದ್ರೆ ನೆನ್ನೆನೂ ತುಂಬಾ ಖಾರನೇ ದೇಹಕ್ಕೆ ಹೋಗ್ಬಿಟ್ಟಿದೆ. ಹಂಗಾಗಿ ನನ್ನ ಮಗಳು ಬೇಡಮ್ಮ, ಖಾರ ತಿಂದಿರೋದೇ ಆಗಿದೆ, ಸ್ಪೈಸಿ ಇರುತ್ತೆ, ಪಲಾವ್ಗೂ ನೀನ್ ಜಾಸ್ತಿ ಸ್ಪೈಸಿ ಆಗ್ತೀಯ, ನಂಗೆ ಅದು ಯಾಕೋ ಇಷ್ಟ ಆಗ್ತಾ ಇಲ್ಲ, ಮಸಾಲೆ ಐಟಮ್ ಆಗುತ್ತೆ, ರಾತ್ರಿನೂ ಕೂಡ ಅದೇ ಆಗುತ್ತೆ, ಈಗಲೂ ಕೂಡ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳು ಬೇಡ ಅಂದ್ಲು.
ಮಸಾಲೆ ಐಟಮ್ ಆಗುತ್ತೆ ಎರಡು ಅಂತ.
ಹಂಗಾಗ್ಬಿಟ್ಟು ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ, ಇವಾಗ ಇರೋ ಸಾರಿಗೆನೆ ಚಪಾತಿ ಹಾಕ್ಬಿಡೋಣ ಚೆನ್ನಾಗಿ. ಗೋಧಿ ಹಿಟ್ಟು ಮತ್ತೆ ಮೈದಾ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೌತೆಕಾಯಿ ಇದೆ, ಅದಕ್ಕೆ ಸೈಡಿಗೆ ಡಿಶ್ಗೆ ಸ್ವಲ್ಪ ಮೊಸರು ಬೇಕಾಗ್ಬೋದು, ಹೋಗ್ಬಿಟ್ಟು ಮೊಸರು ತಗೊಂಬಂದ್ರೆ ಆಗುತ್ತೆ ಅಂತೇಳಿ ಚಪಾತಿ ಮಾಡೋಣ ಅಂತ ಇದ್ದೀನಿ. ಹಿಟ್ಟು ಕಲ್ಸೋಣ ಅಂತ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಸುಮ್ಮನಿದ್ದು ಸುಮ್ಮನಿದ್ದು ಯಾಕೋ 2 ದಿನ 3 ದಿನ ಸುಮ್ಮನೆ ಇದ್ದು ಯಾಕೋ ಬೇಜಾರಾದಂಗೆ. ಈಗ ಯಾಕೆ ಇದಕ್ಕಿದ್ದಂಗೆ ಹೋಗ್ಬಿಟ್ಟು ನೆನೆ ಸ್ವಲ್ಪ ಐಟಮ್ಸ್ ಎಲ್ಲ ತಂದಾಗ ಸ್ವಲ್ಪ ರಂಗೋಲಿ ಇಟ್ಟು ಅದು ಇದೆಲ್ಲ ತಗೊಂಡ್ ಬಂದಿದ್ದೆ. ಹಂಗಾಗ್ಬಿಟ್ಟು ಇವಳು ರಂಗೋಲಿ ಬಿಡ್ತಾ ಇದ್ದಾಳೆ ಇವತ್ತು. ನನ್ನ ಮಗಳು ಇದಕ್ಕಿದ್ದಂಗೆ ಹೋಗ್ಬಿಟ್ಟು ಬಾಗಿಲು ತೊಳಿತಾ ಇಲ್ಲ, ಅದಕ್ಕೆ ಬಂದು ಕ್ಯಾಪ್ಚರ್ ಮಾಡೋಣ ಅಂತ ಬಂದೆ. ನೋಡಿ, ಅದೆಲ್ಲ ಡಿಸೈನ್ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಬಟ್ಟೆಗಳು ನೆನೆ ಒಗ್ದಿದ್ದಿತ್ತು, ಬಟ್ಟೆ ಎಲ್ಲ ನೆನೆ ತೊಳೆದಿದ್ದಿತ್ತು. ಹ್ಯಾಂಡ್ ವಾಶ್ ಮಾಡಿದೆ ನಾನು ನೆನೆ. ಇವೆಲ್ಲ ಹ್ಯಾಂಡ್ ವಾಶ್ ಮಾಡಿದೆ. ನಂಗೆ ಯಾಕೋ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು ಅಂತ ಅನಿಸ್ಲಿಲ್ಲ. ವಾಷಿಂಗ್ ಮಿಷಿನ್ ಏನು ಕೆಟ್ಟೋಗಿಲ್ಲ ಫ್ರೆಂಡ್ಸ್. ಬಟ್ಟೆಯನ್ನು ನಾನು ಮಿಷಿನಿಗೆ ಹಾಕಿಲ್ಲ ಅಂತಂದರೆ ಮಿಷಿನ್ ಕೆಟ್ಟೋಗಿದೆ ಅಂತ ಏನಲ್ಲ, ಮಿಷಿನ್ ಚೆನ್ನಾಗೇ ಇದೆ. ಸ್ವಲ್ಪ ನಾನು ಅಲ್ಲೇ ನೀರಲ್ಲೇ ಬರ್ತಾ ಇತ್ತಲ್ವ, ಹಂಗೆ ಕೈಯಲ್ಲಿ ವಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇನ್ನೊಂದು. ಅದು ವಾಷಿಂಗ್ ಮಿಷಿನಲ್ಲಿ ನೀರು ಸ್ವಲ್ಪ ತುಂಬ ನಿಧಾನಕ್ಕೆ ಹೋಗುತ್ತೆ. ಹಾಗಾಗಿ ನನಗೆ ಒಂದು ದಿನ ಫುಲ್ಲು, ಒಂದು ಡೇ ಫುಲ್ಲು ನೀರು ಹೋಗ್ತಾನೇ ಇರುತ್ತೆ, ತುಂಬ ಸಣ್ಣಗೆ ಹೋಗುತ್ತೆ ಅದು. ಬಟ್ಟೆ ಎಲ್ಲ ವಾಶ್ ಮಾಡಿದಾದ್ಮೇಲೆ ಅದ್ರ ನೀರು ಕಡೆಗೆ ಬಿಡ್ತೀವಲ್ವ, ಅದೆಲ್ಲ ರಿಸ್ಕ್ ಹಾಕಿ ಎಲ್ಲ ಕುತ್ಕೊಂಡು ಬೇಗ ಬೇಗ ತೊಳೆದ್ರೆ ನನ್ನ ಮಗಳು ಬೇಗ ಬೇಗ, ನಾನು ಜಾಸ್ತಿನೂ ಕೊಡ್ತೀನಿ, ಅದನ್ನು ಒಣಗಾಕ್ತಾಳೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ನಾನೇ ತೊಳೆದು ಹ್ಯಾಂಡ್ ವಾಶ್ ಮಾಡಿದೆ ಬಟ್ಟೆ ಎಲ್ಲ ನಾನು. ಇವಾಗ ನಾನು ಇರೋ ಸಾಂಬಾರಿಗೆ ನಾನು ಚಪಾತಿ ಹಿಟ್ಟು ಕಲಿಸ್ಬೇಕು ಫ್ರೆಂಡ್ಸ್. ಹಾಲು ತೊಗೊಂಬಂದಿದ್ದೀನಿ, ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸಿ ಚಪಾತಿ ಹಿಟ್ಟು ಕಲಸಿ ಇಡಬೇಕು ಫ್ರೆಂಡ್ಸ್. ಇವಾಗ ನನ್ನ ಮಗಳು ಈ ಥರ ಒಂದು ರಂಗೋಲಿ ಬಿಟ್ಟಿದ್ದಾಳೆ. ನಾನೀಗ ಹೋಗಿ ಅಡುಗೆ ಪ್ರಿಪೇರ್ ಮಾಡಬೇಕು.
ಓಕೆ ಫ್ರೆಂಡ್ಸ್, ಇವಾಗ ನಾನು ಹೋಗಿ ಹಾಲು ತೊಗೊಂಬಂದಿದ್ದೀನಿ. ನಾನು ಹಾಲು ಕಾಯಿಸ್ಬೇಕು. ಮತ್ತು ಇವಾಗ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಒಂದೆರಡು ಬಟ್ಟೆ ಒಂದು ತೊಳೆದಿಟ್ಟು ಬಂದರೆ ಅಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ಅವಾಗ ನಾನು ಚಪಾತಿ ಮಾಡೋದಕ್ಕೆ ಚಪಾತಿ ಕೂಡ ತುಂಬ ಸ್ಮೂತಾಗಿ ಚೆನ್ನಾಗಿ ಬರ್ತವೆ. ನೆಕ್ಸ್ಟ್ ಸಿಗ್ತೀನಿ. ಓಕೆ,
ನನಗೆ ಒಂದು ಸೀಸನಲ್ಲಿ ಯಾವ ಥರ ಹಣ್ಣುಗಳು ಸಿಗ್ತವೆ ನೋಡಿ, ಆ ಥರ ಒಂದು ತಿನ್ನೋ ಒಂದು ಐಟಮಲ್ಲಿ ನನಗೆ ಒಂಥರ ಇಷ್ಟ ಆಗುತ್ತೆ. ಅಂದರೆ ತಿನ್ನೋ ಒಂದು ಐಟಮ್ ಅಂತಂದರೆ ಇವಾಗ ನೋಡಿ, ನಾನು ಒಂದೇ ಸಮನೆ ನಾನು ಯಾವ ಥರ ಅಡುಗೆ ಮಾಡ್ತಾಯಿದ್ದೀನಿ ಅಂತಂದರೆ, I mean ಏನು ಹೇಳ್ತಾ ಇದ್ದೀನಿ ಅಂದರೆ, ಚಪಾತಿಗೆ ನಾನು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡಿ ಮಾಡ್ತಾಯಿದ್ದೀನಿ. ಅದ್ರದ್ದು ಒಂದು ಟೇಸ್ಟು ನನಗೆ ತುಂಬ ಇಷ್ಟ ಆಗ್ತಾಯಿದೆ ಇತ್ತೀಚಿನ ಒಂದು ದಿನಗಳಲ್ಲಿ. ಇಲ್ಲಿಗೆ ಬಂದಾಗಿಂದ ಮೋಸ್ಟ್ಲಿ ನಾನು ಹೇಳ್ಬೇಕಂದ್ರೆ ಬರೀ ಗೋಧಿ ಹಿಟ್ಟಂತೂ ನಾನು ಹಾಕಿ ಮಾಡ್ತಾಯಿಲ್ಲ. ಇದ್ರೂ ಕೂಡ ಮೈದಾ ಹಿಟ್ಟು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಅದರದ್ದೊಂದು ಟೇಸ್ಟ್ ನನಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಹಿಂದೆ ಒಂದು ಸ್ವಲ್ಪ ದಿನ, ಸುಮಾರು ಒಂದೂವರೆ ವರ್ಷದ ಹಿಂಚೆ ಬರೀ ಪೀನಟ್ ಬಟರು, ಬ್ರೆಡ್ ರೋಸ್ಟು. ಈಗೀಗ ನಾನು ಬರೀ ಬ್ರೆಡ್ನ ರೋಸ್ಟ್ ಮಾಡ್ತಾ ಇರೋದು. ಅವಾಗ ಒಂದು 8 ಬಾಟ್ಲು ಖಾಲಿಯಾಗಿದ್ವು. ಮೋಸ್ಟ್ಲಿ ತಿಂಗ್ಳಿಗೆ ಒಂದು ಎರಡು ತಂದು ನಾನು ಪೀನಟ್ ಹಾಕಿ ಬ್ರೆಡ್ ರೋಸ್ಟ್ ಮಾಡಿ ನನ್ನ ಮಗಳಿಗೆ ಕೊಡ್ತಾಯಿದ್ದೆ. ಅವಳಿಗೂ ಕೂಡ ತುಂಬ ಇಷ್ಟ ಆಗ್ತಾಯಿತ್ತು. ಹಾಗೆ ಒಂದು ಸೀಸನಲ್ಲಿ ಒಂದು ಥರ ಟೇಸ್ಟ್ ಹಿಡಿತೀನಿ. ಕೆಲವೊಂದು ಸ್ವಲ್ಪ ದಿನ ಸುಮಾರು ಇಂಚೆ ಅವಾಗೂ ಕೂಡ ಹಂಗೆ ನನಗೆ ಅವಲಕ್ಕಿ ತುಂಬ ಇಷ್ಟ ಆಗ್ತಾಯಿತ್ತು.
ಎಂತ ಮಾಡ್ಚೆ
ಸುಮಾರು ಒಂದು 5-6 ತಿಂಗಳವರೆಗೂ ಜಾಸ್ತಿ ಅಂದರೆ ಡೈಲಿನೇ ಮಾಡೋದಿಲ್ಲ, ಅಥವಾ ವೀಕ್ಲಿ ಒಂದು ಸಲ, ತಿಂಗಳಿಗೆ 2 ಸಲ 3 ಸಲ ಆ ಥರದ ನನಗೊಂದು ಇಷ್ಟ ಆಗಿರೋಂಥ ತಿಂಡಿಗಳನ್ನ ನಾನು ಮಾಡ್ತಾಯಿರ್ತೀನಿ. ಅದು ಒಂದು 6 ತಿಂಗಳವರೆಗೂ ಅದೇ ಥರ ಅನಿಸುತ್ತೆ ನನಗೆ. ಆ ಥರ ಇದು ಒಂದು ಚಪಾತಿದು ಕೂಡ ಅಷ್ಟೇ, ಸ್ಟ್ರಕ್ಚರು ಕೂಡ ಅದು ಹೆಂಗಿದೆ ಅಂದರೆ ಒಂಥರ ವೈಟ್ನೆಸ್ಸು. ಬರೀ ಗೋಧಿ ಹಿಟ್ಟಿನ ಚಪಾತಿ ಆದರೆ ಒಂಥರ ಗೋಧಿ ಕಲರ್ ಇರುತ್ತೆ, ಇದು ಹಂಗಲ್ಲ, ಮೈದಾ ಹಿಟ್ಟಿನ ಚಪಾತಿ. ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾರೆ ಮೈದಾ ಹಿಟ್ಟು ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಮತ್ತು ಬಿಳಿ ಪದಾರ್ಥ ಅದು ತಿನ್ನಲೇಬಾರ್ದು, ಉಪ್ಪಲ್ಲೂ ಕೂಡ ಒಂದು ವೈಟ್ನೆಸ್ ಇರುತ್ತೆ ಅಂತ ಹೇಳಿದರೆ ಅದನ್ನು ಕೂಡ ಉಪ್ಪು ಮತ್ತು ಸಕ್ಕರೆ ಮತ್ತು ಇದು ಮೈದಾ ಹಿಟ್ಟು, ಅಕ್ಕಿ ಈ ಥರದ್ದೊಂದು ಕೆಲವೊಂದಷ್ಟನ್ನು ಅವಾಯ್ಡ್ ಮಾಡ್ತಾರೆ. ಅದರಲ್ಲಿ ನನಗೆ ಯಾಕೋ ಇದು ಎಷ್ಟು ದಿನ ಇರ್ತೀವೋ ಸಾಯ್ತೀವೋ ಭೂಮಿ ಮೇಲೆ ಇರೋವರೆಗೂ ಅಂತೇಳಿ ನಾನೇನು ಜಾಸ್ತಿ ಅಂಥದ್ದೇನು ಓವರಾಗೇನು ತಿಂತಾಯಿಲ್ಲ. ನಾವು ತಿಂತಿರೋದೇನು ಜಸ್ಟ್ ಇದೆ ಅಲ್ವಾ ಚಪಾತಿ. ಚಪಾತಿಗೆ ಮೈದಾ ಹಿಟ್ಟು ನಾವೇನು ಡೈಲಿನೂ ತಿನ್ನೋದಿಲ್ಲ, ಮುಂಚೆಲ್ಲನೂ ತಿಂತಾಯಿರಲಿಲ್ಲ. ಈಗ ಸದ್ಯಕ್ಕೆ ಒಂದೆರಡು ದಿನ ತಿಂದರಾಯ್ತು ಅನ್ನೋ ಒಂದು ಧೈರ್ಯದ ಮೇಲೆ ತಿಂತಾಯಿದ್ದೀನಿ. ನಾವು ಬದುಕಿದ್ದು ಯಾವ ದೇಶ ಉದ್ಧಾರ ಮಾಡಬೇಕಾಗಿದೆ ಹೇಳಿ ಅಲ್ವಾ, ಇರೋಷ್ಟು ದಿನ ಚೆನ್ನಾಗಿರೋದು ಅನ್ನೋ ಒಂದು ಭಾವನೆ ನಂದು ಅಷ್ಟೇನೆ. ನನಗೆ ಈ ಒಂದು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಸಮ ಪ್ರಮಾಣದಲ್ಲಿ ಮಾಡೋವಂಥ ಮೈದಾ ಹಿಟ್ಟು ಗೋಧಿ ಹಿಟ್ಟಿನ ಒಂದು ಮೆಜರ್ಮೆಂಟ್ ಏನಿದೆ ಅಲ್ವಾ, ಚಪಾತಿಗೆ ನಾವು ಒಂದು ಬೌಲಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟು ಹಾಕಿದರೆ ಅದೇ ಕಪ್ಪಲ್ಲಿ ನಾನು ಗೋಧಿ ಹಿಟ್ಟು ಕೂಡ ತಗೊಂಡಿರ್ತೀನಿ. ಆ ಒಂದೇ ಥರ ಒಂದೇ ಸಮ ಇರೋಂಥ ಅಳತೆಯಲ್ಲಿ ಇದು ಮಿಕ್ಸ್ ಮಾಡಿ ಮಾಡಿರೋಂಥ ಚಪಾತಿ ನನಗೆ ತುಂಬ ಇಷ್ಟ ಆಗುತ್ತೆ. ಬರೀ ಮೈದಾ ಹಿಟ್ಟಿಂದ ಮಾಡಿರೋಂಥ ಚಪಾತಿ ನನಗೇನು ಇಷ್ಟ ಆಗೋದಿಲ್ಲ. ಈ ಎರಡದ್ದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡೋ ಅಂಥದ್ದು ಚಪಾತಿ ಚೆನ್ನಾಗಿರುತ್ತೆ. ಹಂಗಾಗಿ ಇನ್ನೊಂದು ಈ ಕಾಳಿನ ಸಾಂಬಾರು ನಂಗೆ ತುಂಬ ಇಷ್ಟಪಟ್ಟು ಮಾಡಿದೆ. ಬಟ್ ಅದ್ರ ರಾತ್ರಿ ಮಾತ್ರ ನಾನು ಬಾಯಿ ಬಡ್ಕೊಳ್ಳೋ ಥರ ತಲೆ ಸುತ್ತು ಬಂದಿತ್ತು. ಬೆಳಿಗ್ಗೆ ಅಷ್ಟೊತ್ತಿಗೆ ಅದು ನಾನು ಯಾವುದೇ ಒಂದು ಟೊಮೊಟೊ ಹಾಕಿರಲಿಲ್ಲ, ಮತ್ತು ಆಲೂಗೆಡ್ಡೆನೂ ಕೂಡ ಸ್ಲೈಸ್ ಮಾಡಿ ಹಾಕಿರಲಿಲ್ಲ. ಉಪ್ಪು ಖಾರ ಸ್ವಲ್ಪ ಹೀರ್ಕೊಳ್ಳುತ್ತೆ ಅದು ಜಾಸ್ತಿ ಇದ್ದಂಥ ಟೈಮಲ್ಲಿ ನಾನು ಅದನ್ನು ಕೂಡ ಮಾಡಿರಲಿಲ್ಲ. ಬೆಳಿಗ್ಗೆ ಅಷ್ಟೊತ್ತಿಗೆ ಅದು ಕರೆಕ್ಟ್ ಒಂದು ನಮಗೆ ಬೇಕಾದಂಥ ಒಂದು ಖಾರಕ್ಕೆ ಅದು ಹದವಾಗಿ ಸರಿಯಾಗಿತ್ತು ಖಾರ. ಹಂಗಾಗಿ ಈ ಚಪಾತಿಗೂ ಮತ್ತು ಆ ಸಾಂಬಾರಿಗೂ ತುಂಬ ಕಾಂಬಿನೇಷನ್ ಚೆನ್ನಾಗಿತ್ತು. ಬೆಳಿಗ್ಗೆ ಬೇರೆ ನಾನು ಹಾಸ್ಪಿಟ್ಲಿಗೆ ಹೊರಟಿದ್ದೆ ನಾನು. ಹಾಗಾಗಿ ಈ ಒಂದು ತಿಂಡಿ ನಾನು 10 ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿತ್ತು. ನಾನು 10:30 ಅಷ್ಟೊತ್ತಿಗೆ ನಾನು ಬೇಗ ನಾನು ನನ್ನ ಮಗಳು ತಿಂಡಿ ತಿಂದು ಹಾಸ್ಪಿಟ್ಲಿಗೆ ಹೋಗೋಣ ಅನ್ನೋ ಒಂದು ಪ್ಲ್ಯಾನಲ್ಲಿದ್ವಿ. ಹಂಗಾಗಿ ಬೇಗ ತಿಂಡಿ ಅದು ಇಲ್ಲ ಅಂತಂದಿದ್ರೆ ಸುಮಾರು 12:30 ಆದರೂ ಕೂಡ ನಾನು ನನ್ನ ಮಗಳು ತಿಂಡಿನೇ ತಿಂದಿರ್ತಿರ್ಲಿಲ್ಲ ಮನೇಲಿದ್ದೀವಿ ಅಂತಂದರೆ. ಈಗ ನೋಡಿ ನೀವೇ ನೋಡ್ತಾ ಇದ್ದೀರಲ್ವ, ಎಷ್ಟು ಒಂಥರ ಕಲ್ಲರು ನೋಡೋದಕ್ಕೆ ನನಗೆ ಇಷ್ಟ, ಒಂಥರ ಚೆನ್ನಾಗಿದೆ ಆ ಕಲರು. ಸುಮಾರು ದಿನ ಒಂದು 6 ತಿಂಗಳವರೆಗೂ ನನಗೆ ಇದೇ ಒಂದು ಕ್ವಾಂಟಿಟಿಲಿ ಮಾಡೋ ಅಂಥದ್ದು ತಿಂಡಿ ಅಥವಾ ಇಷ್ಟ ಆಗುತ್ತೆ ಆ ಥರ. ಸುಮಾರು ದಿನ ಕೆಲವೊಂದು ಯಾವುದೋ ಒಂದು ತಿಂಡಿ, ಪ್ರತಿಯೊಂದು ತಿಂಡಿ ಅಂತ ನಾನು ಹೇಳ್ತಾ ಇಲ್ಲ, ಹೇಳಿದ್ದು ಯಾವುದಾದ್ರೂ ಒಂದು ಇಷ್ಟ ಆಯಿತು ಅಂತಂದರೆ ಈ ಒಂದು ಇದರಲ್ಲಿ ನಂಗೆ ಇಷ್ಟ ಆಗುತ್ತೆ. ಸುಮಾರು ಒಂದು 2-3 ತಿಂಗಳು ನಾನು ಇದನ್ನು ಇದೇ ಥರ ವಾರಕ್ಕೊಂದು ಸಲನೋ ಅಥವಾ ತಿಂಗ್ಳಿಗೆ 2 ಸಲನಾದರೂ ನಾನು ಈ ಥರ ಇಷ್ಟ ಆಗಿರೋಂಥ ಅಡುಗೆನ ನಾನು ಮಾಡ್ತಾ ಇರ್ತೀನಿ. ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ಆಗಿತ್ತು. ರಾತ್ರಿಗಿಂತ ಬೆಳಿಗ್ಗೆಗೆ ಅದು ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ಸ್ವಲ್ಪ ಖಾರನೂ ಕೂಡ ಕಮ್ಮಿ ಆಗಿತ್ತು. ನನಗೂ ಕೂಡ ತುಂಬ ಇಷ್ಟ ಆಯಿತು. ಸ್ವಲ್ಪ ಮಾತ್ರ ನಾನು ಆ ಹಸ್ರುಗಾಯಿ ಹಾಕೋದ್ರಲ್ಲಿ ಕಮ್ಮಿ ಮಾಡಿದ್ದಿದ್ರೆ, ಮತ್ತು ಅವರು ಸಾಂಬಾರು ಪುಡಿ ಅಂತ ಏನು ಕೊಟ್ಟರು ನೋಡಿ, ಅದರಲ್ಲಿ ಖಾರದ ಪುಡಿ ಇರುತ್ತೆ ಅನ್ನೋದು ನಾನು ಯಾವತ್ತೂ ಇದೇ ಸೆಕೆಂಡ್ ಟೈಮ್ ನಾನು ಪ್ಯಾಕ್ ತಂದು ಯೂಸ್ ಮಾಡ್ತಿರೋದು ಸಾಂಬಾರು ಪುಡಿದು. ಹಂಗಾಗಿ ನನಗೆ ಅದು ಜಾಸ್ತಿ ನನಗೆ ಜ್ಞಾಪಕಕ್ಕೆ ಬರಲಿಲ್ಲ. ಹೋದ ಸಲ ಒಂದು ಸಲ ತಂದಾಗ ಇದೇ ಥರ ಕೈ ಸುಟ್ಕೊಂಡಿದ್ದೆ, ಮಾಲಲ್ಲಿ ತೊಗೊಂಡು ಬಂದಿದ್ದೆ. ಅದಾದಮೇಲೆ ಬರೀ ನನಗೆ ಧನಿಯದ ಪುಡಿ ಕೊಡಿ ಅಂತೇಳಿ ಮತ್ತೆ 1/4 kg ತೊಗೊಂಬಂದೆ. ಎರಡೂ ಸ್ವಲ್ಪ ನಮಗೆ ಯಾವ್ದು ಬೇಕೋ ಅದನ್ನು ಹಾಕೊತಾ ಇದ್ದೆ. ನನಗೆ ಇಷ್ಟು ಖಾರ ಬೇಕು ಅಂದಾಗ ನಾನು ಆ ಒಂದು ಕೆಂಪು ಕಲರಿನ ಸಾಂಬಾರು ಪುಡಿ ಹಾಕ್ಕೊತಾ ಇರಲಿಲ್ಲ, ಧನಿಯದ ಪುಡಿ ಮಾತ್ರನೇ ಹಾಕ್ಕೊತಾ ಇದ್ದೆ. ಅವಾಗ ಇಷ್ಟು ಖಾರ ಅಂತ ಅನ್ನಿಸ್ತಿರ್ಲಿಲ್ಲ. ಇಷ್ಟು ನಾನು ಹಸ್ರುಗಾಯಿ ಹಾಕಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಿ, ಸೋಂಪು ಎಲ್ಲ ಹಾಕಿನೂ ನಾನು ಖಾರದ ಪುಡಿ ಇಷ್ಟೆಲ್ಲ ಹಾಕಿದ್ರು ಇಷ್ಟೊಂದು ಖಾರ ಹಾಕ್ತಾಯಿರಲಿಲ್ಲ. ಅದರಲ್ಲಿ ಅವರು ಸಾಂಬಾರು ಪುಡೀಲಿ ಖಾರ ಹಾಕಿರೋದ್ರಿಂದ ತುಂಬ ಖಾರ ಅನ್ನಿಸ್ತು ನನಗೆ. ತಲೆಯೆಲ್ಲ ಸುತ್ತು ಬರೋಷ್ಟು ನನಗೆ ಖಾರ ಅಂದರೆ ಇನ್ನು ಎಷ್ಟು ಆ್ಯಡ್ ಆಗಿರ್ಬೋದು. ನಾನು ಮಾಮೂಲಿ ಪ್ರತಿ ಸಲವೂ ಕೂಡ ನಾನು 1 ಸ್ಪೂನು ಸಾಂಬಾರು ಅಥವಾ 1.5 ಸ್ಪೂನು ನಾನು ರೆಡಿ ತೊಗೊಂಡು ಬಂದ್ರೂ ಕೂಡ GRBದು ತೊಗೊಂಬರ್ತೀನಲ್ವ, ಹಾಂ 1.5 ಸ್ಪೂನು ಅಮ್ಮಮ್ಮ ಅಂದರೆ ಅಷ್ಟು ಹಾಕ್ತೀನಿ ಅಷ್ಟೇ, ಬಿಟ್ಟರೆ ನಾನು ಅದಕ್ಕೂ ಕಮ್ಮಿ ನಾನು ಹಾಕೋದಿಲ್ಲ, ಅದಕ್ಕೂ ಜಾಸ್ತಿ ಹಾಕೋದಿಲ್ಲ. ಅದ್ರ ಜೊತೆಗೆ ಧನಿಯದ ಪುಡಿ 1 ಸ್ಪೂನ್ ಹಾಕಿದ್ರೆ ನನಗೆ ಇಷ್ಟೊಂದು ಖಾರ ಅಂತ ಅನ್ಸೋದೇ ಇಲ್ಲ. ಈ ಸಾಂಬಾರು ಪುಡಿಯಿಂದ ನನಗೆ ಇಷ್ಟೊಂದು ಅವಾಂತರ ಆಗೋಯಿತು. ಬಟ್ ಬೆಳಿಗ್ಗೆ ಮಾತ್ರ ಚಿಕನ್ ಸಾರಿಗಿಂತ ಒಂಚೂರೂ ಕಮ್ಮಿ ಇರಲಿಲ್ಲ, ಆ ಒಂದು ಟೇಸ್ಟ್ ಕೊಡ್ತಾಯಿತ್ತು. ಮತ್ತು ಸೋಯಾಬೀನ್ ಹಾಕಿದ್ದೆ, ಆಲೂಗೆಡ್ಡೆ ಹಾಕಿದ್ದೆ ಅಲ್ವಾ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನೀವು ಮಾಡೋದಿದ್ದರೆ ಹಿಂದಿನ ವ್ಲಾಗಲ್ಲಿ ನಾನು ಮೊಳಕೆ ಹುರುಳಿಕಾಳಿನ ಸಾಂಬಾರು ಮಾಡಿದ್ದೀನಿ. ಬಟ್ ಆದರೆ ಖಾರ ಕ್ವಾಂಟಿಟಿ ನಿಮ್ಮ ಮನೆಯಲ್ಲಿ ಧನಿಯದ ಪೌಡ್ರ್ ಇದ್ದರೆ ಅದು ಖಾರದ ಒಂದು ಕ್ವಾಂಟಿಟಿ ನೋಡ್ಕೊಂಡು ಹಾಕಿ ಇದೇ ರೀತಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಬಟ್ ಆದರೆ ಖಾರನ ನೋಡ್ಕೊಂಡು ಹಾಕಿ ಅಂತ ಹೇಳ್ತೀನಿ. ಮತ್ತು ನಾನು ಹಾಕಿದಷ್ಟೇ ಖಾರ ಹಾಕ್ಬಿಟ್ಟು ನೀವು ಈ ಕಷ್ಟ ಪಡು ಅಂತ ಹೇಳ್ತಾ ಇದ್ದೀನಿ ಅಂತ ಮಾತ್ರ ಮಿಸ್ಸಾಗಿ ತಿಳ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಈರುಳ್ಳಿ ಕಾಂಬಿನೇಷನ್ ಚಪಾತಿಗೆ ಮತ್ತು ನನಗೆ ಅಥವಾ ಚಿಕನ್ ಸಾರಿಗೆ ಅಥವಾ ಮೊಳಕೆ ಹುರುಳಿಕಾಳು ಸಾರು ಅಥವಾ ಮತ್ತು ಇದು ಕಡಲೆಕಾಳು ಬರುತ್ತಲ್ವ, ಆ ಕಡಲೆಕಾಳು ಸಾರಿಗೆ ಈರುಳ್ಳಿ ಇದ್ದರೆ ನನಗೆ ತುಂಬಾ ಇಷ್ಟ ಆಗುತ್ತೆ ಜಾಸ್ತಿ ಕಾಂಬಿನೇಷನು.
ಇದೇನು ಸ್ಪೆಷಲ್ ಇಲ್ಲ, ಇದೇ ಸ್ಪೆಷಲ್ ತಿನ್ನೋದು. ಒಂದು 15 ನಿಮಿಷ
ನಮ್ಮ ಮನೆಗೆ ಜಾಸ್ತಿ ಚಟ್ನಿ ಅನ್ನೋ ಒಂದು ಪದಾರ್ಥನೇ ಮಾಡೋದಿಲ್ಲ. ನನ್ನ ಮಗಳಿಗಂತೂ ಉಪವಾಸ ಇದ್ರಿರ್ತಾಳೆ, ಚಟ್ನಿ ಅನ್ನೋ ಒಂದು ಆಪ್ಷನ್ನು ಇಷ್ಟನೇ ಆಗೋದಿಲ್ಲ ನನ್ನ ಮಗಳಿಗೆ. ನಮ್ಮ ಅಪ್ಪಾಜಿ ನಮ್ಮ ಅಪ್ಪಾಜಿಗೂ ಕೂಡ ಒಂದು ಟೈಮಲ್ಲಿ ಚಟ್ನಿ ಗಿಟ್ನಿ ಅಂತ ಮಾಡ್ತೀವಿ ಅಂದರೆ ಮನೆ ಇಷ್ಟಪಡ್ತಿಲ್ಲ, ಯಾವುದಾದ್ರು ಅಚ್ಚುಕಟ್ಟಾಗಿ ಸಾಂಬಾರು ಮಾಡಮ್ಮ ಅಂತ ಹೇಳೋರು ನಮ್ಮ ಅಪ್ಪಾಜಿನೂ ಕೂಡ. ಈ ನನ್ನ ಮಗಳು ಸಾಂಬಾರನ್ನ ಇಷ್ಟಪಡ್ತಾಳೆ, ಚಟ್ನಿ ಮಾಡ್ತೀನಿ ಅಂದರೆ ನಂಗೆ ಹೊಟ್ಟೆನೇ ಹಸ್ತಿಲ್ಲಮ್ಮ, ನಂಗೆ ಇವತ್ತು ಊಟನೇ ಬೇಡ ಅಂದ್ಬಿಡ್ತಾಳೆ. ಆ ಥರ ನನ್ನ ಮಗಳು. ಹಂಗಾಗಿ ನಾನು ಜಾಸ್ತಿ ಯಾವುದಾದ್ರೂ ಕಾಳಿನ ಸಾರು ಮಾಡಿದರೆ ಇಷ್ಟ ಚೆನ್ನಾಗಿ ಯಾವಾಗ್ಲೂ ಅಭ್ಯಾಸ ನನಗೆ, ಎಲ್ಲದೂ ಯಾವುದು ಒಂದೂ ಇಲ್ಲದೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಎಲ್ಲದನ್ನು ಹಾಕಿ ಮಾಡ್ತೀನಿ. ಹಾಗಾಗಿ ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ ಪಾಪ. ಆದರೆ ರಾತ್ರಿ ಮಾತ್ರ ನನಗೆ ಗೊತ್ತಿಲ್ಲದೆ ಆ ಸಾಂಬಾರು ಪುಡಿಯಿಂದ ಅಂಥ ಒಂದು ದೊಡ್ಡ ಅನಾಹುತ ಆಗೋಯಿತು.
ಹಾಯ್ ಫ್ರೆಂಡ್ಸ್, ಇವಾಗ ಊಟ ಆಯಿತು. ನಿನ್ನೆ ಮಾಡಿದ ಒಂದು ಖಾರದ ಹುಳಿ ಸಾಂಬಾರಿಗೆ ನಾನು ಚಪಾತಿ ಹಾಕಿದ್ದೆ. ಆ ಚಪಾತಿ ಇವಾಗ ಸ್ವಲ್ಪ ಖಾರ ಅನ್ನೋದು ಸ್ವಲ್ಪ ಅವಾಯ್ಡ್ ಆಗಿತ್ತು. ಅದನ್ನು ಊಟ ಮಾಡಿಕೊಂಡು ಚಪಾತಿಗೆ ಸ್ವಲ್ಪ ನೆನ್ನೆಯಷ್ಟು ಖಾರ ಇರಲಿಲ್ಲ, ಅದನ್ನೇನೋ ಊಟ ಮಾಡಿದ್ವಿ. ನನ್ನ ಮಗಳು ಕೂಡ ಊಟ ಮಾಡಿದ್ಲು. ನನಗೆ ಸ್ವಲ್ಪ ಕೆಮ್ಮು, ಇನ್ನೂ ಸ್ವಲ್ಪ ಕಿಚ್ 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 ಅಂತ ಇದೆ. ಹಾಸ್ಪಿಟ್ಲಿಗೆ ಹೋಗ್ಬರೋಣ ಅಂತ ಹೋಗ್ತಾ ಇದ್ದೀನಿ. ನನಗೇನೆ ಹುಷಾರಿಲ್ಲ, ಸ್ವಲ್ಪ ಗಂಟ್ಲು <coughs> ಅಂತ ಲೈಟಾಗಿ ಕೆಮ್ಮು, ಅದೇನೋ ಕಮ್ಮಿ ಆಗಿಲ್ಲ, ಕೆಮ್ಮಿ ಕೆಮ್ಮಿ ಸಾಕಾಗ್ತಾ ಇದೆ. ಹಂಗಾಗ್ಬಿಟ್ಟು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಾನು ನನ್ನ ಮಗಳು ಇಬ್ಬರು, ನನ್ನ ಮಗಳು ಕರ್ಕೊಂಡು ಹೊರಟಿದ್ದೀನಿ. ನನಗೆ ಹುಷಾರಿಲ್ಲ, ಹಂಗಾಗಿ ಇಂಜೆಕ್ಷನ್ ಪಂಜೆಕ್ಷನ್ ಮಾಡ್ತಾ ಇದ್ರೆ ನಂಗೆ ಭಯ ಆಗುತ್ತೆ. ಅದಕ್ಕೆ ಅವಳು ಸ್ವಲ್ಪ ಜೊತೆಗಿರಲಿ ಅಂತ ಅಷ್ಟೇ. ಸರಿ ಫ್ರೆಂಡ್ಸ್, ಆದರೆ ಹಾಸ್ಪಿಟ್ಲಲ್ಲಿ ಒಂದು ಕ್ಲಿಪ್ಪಿಂಗ್ ತಗೊತೀನಿ ಅಷ್ಟೇ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಓಕೆ, ಮತ್ತೆ ಸಿಗ್ತೀನಿ, ಬಾಯ್.
ಕೆಮ್ಮು ಅನ್ನೋದು ಸುಮಾರು ಒಂದು 2 ತಿಂಗಳು 3 ತಿಂಗಳಾದರೂ ಹೋಗೋದಿಲ್ಲ, ಅದನ್ನು ಹಾಗೆ ಬಿಟ್ಟರೆ. ಹಂಗಾಗ್ಬಿಟ್ಟು ಒಂದು ಇಂಜೆಕ್ಷನ್ ಆದರೂ ಮಾಡಿಸ್ಕೊಂಬರೋಣ ಅಂತ ಹೊರಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಹಾಸ್ಪಿಟ್ಲೊಳಗೆ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ಗಾಡಿ. ಇವಾಗ ಮತ್ತೆ ತಿರ್ಗಿ ಇನ್ನೊಂದು ಪೆಂಡಿಂಗ್ ಕೆಲಸ ನಾಳೆ ಇತ್ತು. ಮೋಸ್ಟ್ಲಿ ನಾನು ಹಾಸ್ಪಿಟ್ಲಿಗೆ ಹೋದರೆ ಒಂದು 2 ಅವರ್ 3 ಅವರ್ ಅಲ್ಲೇ ಟೈಮ್ ಆಗಿಬಿಡುತ್ತೆ. ಮತ್ತು ಇವಾಗ ಪರವಾಗಿಲ್ಲ, ಬೇಗನೆ ಬಂದ್ವಿ, ಬೇಗ ಇಂಜೆಕ್ಷನ್ನು ಕೊಟ್ಟರು, ತೊಗೊಂಡು ಬಂದಿದ್ದೀನಿ. ಇವತ್ತಂತೂ ಚೆನ್ನಾಗಿ ಬಿಸಿಲಿದೆ ಫ್ರೆಂಡ್ಸ್. ಇವತ್ತು ಎಷ್ಟು ಬಿಸಿಲಿದೆ ಗೊತ್ತಾ, ಹೊರಗಡೆ ಹೋಗಿ ಹೆದರಿಕೆ ಆಗಬೇಕು, ಆ ಥರ ಬಿಸಿಲಿದೆ ನೋಡಿ, ಎಷ್ಟೊಂದು ಬಿಸಿಲು. ಯಾವುದೇ ಆಗಲಿ ಅತಿಯಾದರೆ ಒಂಥರ. ಮಳೆ ತುಂಬ ಹಿಡ್ದಿತ್ತು ಮಳೆ, ಯಪ್ಪ ಇದೇನಪ್ಪ ಮಳೆ ಹಿಂಗೆ ಅನಾಹುತ ಆಗೋ ಥರ ಮಳೆ ಹಿಡ್ದಿತ್ತು. ಇವಾಗ ನೋಡಿದರೆ ಬಿಸಿಲು ಸ್ಟಾರ್ಟ್ ಆಗ್ತೈತೆ ಲೈಟಾಗಿ. ಬಟ್ಟೆ ಮಾತ್ರ ಚೆನ್ನಾಗಿ ಒಣಗಿದ್ವು, ನೆನ್ನೆ ತೊಳೆದಿದ್ದಂಥ ಬಟ್ಟೆಗಳು ಇವು ನಮ್ಮವೇ, ಇವಷ್ಟು ಕೂಡ ಇಲ್ಲಿ ಹಾಕಿರೋಂಥದ್ದು. ಬಟ್ಟೆ ಮಾತ್ರ ಚೆನ್ನಾಗಿ ಒಣಗಿದ್ವು. ಈಗಾದರೆ ಬಿಸಿಲು ಏರ್ತಾ ಇದೆ ಲೈಟಾಗೆ. ಮತ್ತು ಮಳೆ ಬರಬೇಕು, ಇದೆಲ್ಲ ಕಮ್ಮಿ ಆಗಬೇಕು ಅಂದರೆ.
ಕರೆಂಟಿನ ಆಫೀಸಿಗೆ ಹೋಗಿದ್ವಿ. ಲಿಫ್ಟಲ್ಲಿ ಬರುವಾಗ ಒಂದು ಕ್ಲಿಪ್ಪಿಂಗ್ ತಗೊಂಡೆ, ಅದು ಕ್ಯಾಮ್ರಾ ಆನ್ ಮಾಡೋ ಅಷ್ಟೊತ್ತಿಗೆ ನಾವು ಕೆಳಗಡೆ ಬಂದುಬಿಟ್ವಿ.
ಹೊರಗೆ ಬಂದು ಸೆಲ್ಫಿ ತಗೊಬಂದು
ಹಂಗಾಗಿ ಅದು ಅಷ್ಟರ ಮಟ್ಟಿಗೆ ನಾನು ತಗೊಳ್ಬೇಕಾಯ್ತು ಅಷ್ಟೇ.
ವಿಡಿಯೋ ತಗೊಳಕ್ಕೋಸ್ಕರ ಮೇಲ್ಕ್ ಹೋಗಿದ್ದೆ.
ಆಧಾರ ಕಾರ್ಡಿಂದು ಸ್ವಲ್ಪ ಅದೇನೋ ನಂದು ನನ್ನ ಮಗಳದ್ದು ಯಾವುದೂ ಅಪ್ಡೇಟ್ ಆಗ್ತಾ ಇರಲಿಲ್ಲ, ಅದಕ್ಕೆ ಅದು ಫ್ರೀ ಒಂದು ಕರೆಂಟಿಗೆ ಅದು ಸೆಟ್ ಆಗ್ತಾ ಇರಲಿಲ್ಲ. ಕರೆಂಟ್ ಬಿಲ್ 522 ರೂಪಾಯಿ ಬಂದುಬಿಟ್ಟಿದೆ. ಅದರ ಒಂದು ಸಲುವಾಗಿ ಮಾತಾಡೋಣ ಅಂತ ಹೋಗಿದ್ದೆ. ನನ್ನ ಮಗಳದ್ದು ಆಧಾರ ಕಾರ್ಡು ಸೆಟ್ ಆಗ್ತಿಲ್ಲ. ನನ್ನ ಆಧಾರ ಕಾರ್ಡು ಹಳ್ಳೀಲಿ ಇರೋ ಮನೆಗೆ ಕೊಟ್ಟಿದ್ದೀನಿ.
ಆ ಮನೆ ಪೂರ್ತಿ ಬಿದ್ದೋಗಿದೆ, ಇವಾಗ ಕ್ಯಾನ್ಸಲ್ ಮಾಡೋದಕ್ಕೆ ಆಗೋದಿಲ್ಲ ಅದನ್ನು ಅಂತ ಎಲ್ಲ ಅಂದರು. ಅದರ ಆಪ್ಷನ್ನೇ ಕೊಟ್ಟಿಲ್ಲ ಅಂತೆಲ್ಲ ಮಾತಾಡಿದರು. ಹಂಗಾಗಿ ನಾನು ಕರೆಂಟಿನ ಆಫೀಸಿಗೆ ಬಂದಿದ್ದೆ. ಅಲ್ಲೆಲ್ಲ ಒಳಗಡೆ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆನ್ the way ಬರಬೇಕಾದ್ರೆ ಲಿಫ್ಟಲ್ಲಿ ನಾನು ಕ್ಯಾಮ್ರಾ ಆನ್ ಮಾಡಿದೆ, ಅಷ್ಟೊತ್ತಿಗೆ ಓಪನ್ ಆಯಿತು ಲಿಫ್ಟ್ ಡೋರು. ಎಷ್ಟಾಗುತ್ತೋ ಅಷ್ಟು ಅದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ಅಲ್ಲೇ ಸಮೀಪ ಸ್ವಲ್ಪ ಮುಂದೆ ಬಂದರೆ ಆಫೀಸಿಂದ, ಕರೆಂಟ್ ಆಫೀಸಿಂದ ಮುಂದೆ ಬಂದರೆ ಇಲ್ಲೊಂದು ಪಾರ್ಕ್ ಸಿಗುತ್ತೆ. ನನ್ನ ಮಗಳಿಗೆ ಈ ಕಡೆಗೆಲ್ಲ ಕರ್ಕೊಂಬಂದಿಲ್ಲ, ಅವಳು ಮನೇಲಿ ಒಬ್ಬಳೇ ಸುಮ್ಮನೆ ಕೂತಿರ್ತಾಳಲ್ವ, ಬೇಜಾರಾಗುತ್ತೆ ಅಂತೇಳಿ ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಪಾಸ್ ಮಾಡೋಣ ಅಂತ ಅಪರೂಪಕ್ಕೆ ಬಂದರೆ ಇಲ್ಲಿ ಇದ್ದಕ್ಕಿದ್ದಂಗೆ ಮಳೆ ಹಿಡಿದ್ಬಿಡ್ತು. ವಿಪರೀತ ಮಳೆ ಜೋರಾಗ್ಬಿಡ್ತು. ಸ್ವಲ್ಪ ಹೊತ್ತು ನನ್ನ ಮಗಳನ್ನ ಇಲ್ಲೆಲ್ಲ ಓಡಾಡ್ಸೋಣ, ಸ್ವಲ್ಪ ಹೊತ್ತು ಫ್ರೀಯಾಗಿರಲಿ, ಮನೆಯಲ್ಲೇ ಕೂತಿರ್ತಾಳೆ. ನಾನು ಜಾಸ್ತಿ ಡಬಲ್ ಹೊಡಿಯೋಕೆ ಹೋಗೋದಿಲ್ಲ, ನನಗೆ ತುಂಬ ಭಯ ಆಗುತ್ತೆ. ಯಾಕಂದರೆ ಸಾಕಷ್ಟು ವಿಚಿತ್ರವಾದ ಒಂದು ದೊಡ್ಡ ದೊಡ್ಡ ಇನ್ಸಿಡೆನ್ಸ್ ಎಲ್ಲ ನಾನು ನೋಡಿಬಿಟ್ಟಿದ್ದೀನಿ, ಕೇಳಿಬಿಟ್ಟಿದ್ದೀನಿ. ಹಂಗಾಗಿ ಯಾರು ಏನು ಅನ್ಕೊಂತಾರೋ ಗೊತ್ತಿಲ್ಲ, ಒಂದು ಅನಾಹುತ ಆಗೋದಕ್ಕಿಂತ ಏನಕ್ಕೆ ಅಂತ ನಮ್ಮ ಮುಂಜಾಗ್ರತೆ ಇರಬೇಕು ಅಂತ ಹೇಳ್ಬಿಟ್ಟು ಡಬಲ್ ಮಾತ್ರ ನಾನು ಹೊಡೆಯೋಕೆ ಹೋಗೋದಿಲ್ಲ. ಹೊಡೆದ್ರೆ ಮಾತ್ರ ತುಂಬ ನಿಧಾನ, ತುಂಬ ಸ್ಲೋ ಹಿಂಗೆಲ್ಲ ಹೋಗ್ತಾ ಇರಬೇಕಾದ್ರೆ ನನಗೆ ಅವಳು ಹೆದ್ರ್ಕೊಂಡು ಸುಮ್ಮನಾಗ್ತಾಳೆ. ಹಂಗಾಗಿ ಬಂದಿದ್ದೇ ಅಪರೂಪ ನನ್ನ ಮಗಳು ಕರ್ಕೊಂಡು ನಾನು ಸ್ವಲ್ಪ ಹೊತ್ತು ಟೈಮ್ ಕಳೆಯೋಣ ಈ ಪಾರ್ಕಲ್ಲಿ ಅಂತ ಬಂದರೆ ಇಲ್ಲಿ ವಿಪರೀತ ಮಳೆ ಅಂದರೆ ಮಳೆ ಆ ಥರ ಹಿಡಿದ್ಬಿಡ್ತು. ಅಲ್ಲೆಲ್ಲೂ ಕುತ್ಕೊಳ್ಳೋಕ್ಕೂ ನಿಂತ್ಕೊಳ್ಳೋಕ್ಕೂ ಜಾಗನೇ ಇರಲಿಲ್ಲ. ನೋಡಿ ಎಷ್ಟು ಮಳೆ ಹಿಡ್ದಿದೆ. ನಿನ್ನೆ ಮೊನ್ನೆಲ್ಲ ಚೆನ್ನಾಗಿ ಬಿಸಿಲಿತ್ತು. ಇವಾಗ ಜಸ್ಟು ನಾನು ಈ ಒಂದು ಆಫೀಸಿಗೆ ಬರೋಕ್ಕಿಂತ ಅರ್ಧ ಗಂಟೆ ಮುಂಚೆ ಎಂಥ ಬಿಸಿಲಿದೆ ಅಂತ ನಾನೇ ಹೇಳ್ಕೊಂಡೆ ಅಲ್ವಾ ನಿಮ್ಮ ಜೊತೆ. ಇವಾಗ ನೋಡಿ ದಬ ದಬ ಅಂತೇಳಿ ಒಂದು ಮಳೆ ಸುರಿತಾನೇ ಇದೆ, ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ. ಮಳೆ ಬರುತ್ತೆ ಅನ್ನೋ ಒಂದು ಸೂಚನೆಯೂ ಇರಲಿಲ್ಲ. ಇಲ್ಲೆಲ್ಲ ಒಂದು ಟ್ಯಾಂಕ್ ಥರ ಇತ್ತು ಅಲ್ವಾ, ಅಲ್ಲೆಲ್ಲರೂ ಬಂದು ಜನಗಳು ಅಲ್ಲೇ ಇದ್ದರು. ನಾವು ಕೂಡ ಹೋದ್ವಿ. ಆದರೂ ಕೂಡ ಮಳೆ ಹನಿ ನೀರು ಸಿಡಿತಾನೆ ಇತ್ತು. ಮೊದಲೇ ನನಗೆ ಹುಷಾರಿರಲಿಲ್ಲ, ಅಂಥದ್ರಾಗ ಹೆಂಗೋ ಚೇತರಿಸ್ಕೊಂಡಿದ್ದೆ. ಹಾಸ್ಪಿಟ್ಲಿಗೆ ಹೋಗಿ ಇನ್ನೂ ಸ್ವಲ್ಪ ಕೆಮ್ಮು ಇದ್ದೇ ಇತ್ತು. ತಿಂಗಳಾದರೂ ಒಂದೂವರೆ ತಿಂಗಳು 2 ತಿಂಗಳಾದರೂ ಕೆಮ್ಮು ಹೋಗೋದಿಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಈ ಜ್ವರ ಬಂತು ಅಂತಂದರೆ ಚಳಿ ಜ್ವರ ಅದೆಲ್ಲ ನೋವು ತಡೆಯೋಕ್ಕೆ ಆಗೋದಿಲ್ಲ. ಮೈ ವಿಪರೀತ ಜಡಿ ಹಿಡ್ದಂಗೆ ಆಗ್ಬಿಡುತ್ತೆ ನೋವು, ಕೈ ಕಾಲು ಮಂಡಿಯೆಲ್ಲ ನೋವು ಬರ್ತವೆ. ಅದು ನೋವು ಯಾರಿಗೆ ಬೇಕು ಅಂತ ನಾವು ಮಳೆ ನೋಡ್ಕೊಂಡು ಓಡಾಡಿದರೆ ಈ ಮಳೆ ಅನ್ನೋದು ನಮ್ಮ ನಡು ಬೀದಿಯಲ್ಲಿ ನಿಲ್ಲಿಸಿ, ನಡು ಬೀದಿಯಲ್ಲಿ ತಂದು ಬಿಟ್ಟು ನಾನು ಹಿಂಗೆ ಇರ್ತೀನಿ ಅನ್ನೋ ಥರ ಬಿಸಿಲನ್ನು ನಂಬ್ಕೊಂಡು ನಾವು ಹೊರಗಡೆ ಬಂದ್ವಿ. ಇದು ದಬ ದಬ ಅಂತ ಶುರು ಆಗ್ಬಿಡ್ತು ಮಳೆ. ಮೊದಲೇ ನಮ್ಗೆ ಹುಷಾರಿಲ್ಲ, ಒಳಗೆ ಲೈಟಾಗಿ ಜ್ವರ ಇದ್ದೇ ಇತ್ತು. ನನಗೆ ಎಲ್ಲಿ ಟೈಫಾಯ್ಡು ಅದು ಇದು ಅಂತ ಹೇಳ್ಬಿಡ್ತಾರೋ ಅಂತ ನಂಗೆ ಬ್ಲಡ್ ಚೆಕಪ್ ಮಾಡ್ಸೋದಕ್ಕೂ ಭಯ ಆಗ್ಬಿಡುತ್ತೆ ಅಲ್ಲಿ ಹೋದರೆ ಹಾಸ್ಪಿಟ್ಲಿಗೆ. ಹಂಗಾಗಿ ಹೆದ್ರ್ಕೊಂಡು ಸುಮ್ಮನೆ ಕೂತಿದ್ದೆ. ಬರೀ ಕೆಮ್ಮಲ್ವಾ, ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಅಂತ ಹೋಗಿ ಬಂದೆ. ಮಳೆಯಲ್ಲಿ ಹಂಗೂ ಹಿಂಗೂ ನೆಂದ್ವಿ. ಮನೆಗೆ ಬಂದ ನಂತರ ಸ್ವಲ್ಪ ಟೀನೋ ಕಾಫಿನೋ ಮಾಡೋಣ ಅಂತ ಹೇಳ್ಬಿಟ್ಟು ಹೊಟ್ಟೆ ಹಶ್ವಾಗಿತ್ತು ಅಂತೇಳಿ ಈಗ ಸದ್ಯಕ್ಕೆ ಅಡುಗೆ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ಸುಮಾರು ಒಂದು 6 ಗಂಟೆ ಹತ್ತತ್ರ ಆಗಿತ್ತು. ಹಂಗಾಗ್ಬಿಟ್ಟು ನಾನು ಬ್ರೆಡ್ ರೋಸ್ಟ್ ಮಾಡಿ ಇಬ್ಬರಿಗೂ ಎರಡೆರಡು ಸ್ವಲ್ಪ ಟೀ ಮಾಡಿದರೆ ಆಯಿತು ಅಂತೇಳಿ ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಪೀನಟ್ ಬಟರ್ ಎಲ್ಲ ಹಾಕ್ಕೊಂಡು ತಿಂತಾಯಿದ್ವಿ, ಚೆನ್ನಾಗಿರ್ತಿತ್ತು. ಬಟ್ ಆದರೆ ಇವಾಗ ಪೀನಟ್ ಬಟರು ತಂದಿಲ್ಲ, ಬರೀ ಬ್ರೆಡ್ ಇತ್ತು ಮನೇಲಿ. ಈ ಬರೀ ಬ್ರೆಡ್ನ ಟೀಯಲ್ಲಿ ಎದ್ಕೊಂಡು ತಿಂದರೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈ ಥರ ಬ್ರೆಡ್ ರೋಸ್ಟ್ ಮಾಡಿದರೆ ಉಪ್ಪು ಖಾರ ಎಲ್ಲ ಹಾಕಿದರೆ ಒಳ್ಳೆ ಈ ಮಳೆ ಬಂದಿರೋ ಅಂಥ ಟೈಮಲ್ಲಿ, ಚಳಿ ಇರೋಂಥ ಟೈಮಲ್ಲಿ ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಬೋಂಡ ತಿಂದು ಟೀ ಕುಡಿದಷ್ಟು ಒಂದು ಎಫೆಕ್ಟಿವ್ ಅಂತ ಹೇಳ್ಬೋದು. ಬಟ್ ಟೇಸ್ಟ್ ವೈಸ್ ಬೇರೆ ಇರುತ್ತೆ. ಆ ಥರ ಒಂದು ಟೀ ಕುಡಿಯೋದಕ್ಕೆ, ಏನಾದರೂ ಸ್ನ್ಯಾಕ್ಸ್ ತಿಂದು ಟೀ ಕುಡಿಯೋದಕ್ಕೆ ಒಂದು ಯಾವುದನ್ನು ನಾವು ಚೂಸ್ ಮಾಡ್ಬೋದು ಅಂದರೆ ಬೋಂಡ, ಮೆಣ್ಸಿನ್ಕಾಯಿ ಬೋಂಡ. ನೆಕ್ಸ್ಟು ಈ ಒಂದು ಬ್ರೆಡ್ ರೋಸ್ಟು ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟ ಆಗುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿ ಮಾಡಿದರೆ ಇದು ಒಂಥರ ಟೇಸ್ಟಿಯಾಗಿರುತ್ತೆ. ತುಂಬ ಖಾರ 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 ಅನ್ನಿಸ್ತಾಯಿತ್ತು ಚಳಿಗೂ ಅದಕ್ಕೂ. ಹಾಗಾಗಿ ಇದನ್ನು ನಾನು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಬ್ರೆಡ್ ರೋಸ್ಟು ಅಂತಂದರೆ. ನಾನು ಅಪರೂಪ ಇದು ಜಾಸ್ತಿ ಮಾಡೋದು, ಬಯಸ್ಕೊಂಡು ಬಯಸ್ಕೊಂಡು ಮಾಡ್ತಾಯಿರಲಿಲ್ಲ. ಬಂದಮೇಲೆ ಇಲ್ಲಿ ಬ್ರೆಡ್ ತಂದ್ವಿ ಯಾವುದೋ ಒಂದು ಟೈಮಲ್ಲಿ, ಹಾಗೆ ವೇಸ್ಟ್ ಆಗುತ್ತಲ್ಲ ಅಂತ ಮಾಡೋಕ್ಕೆ ಶುರು ಮಾಡಿ ಅದು ಹಂಗೆ ಕಂಟಿನ್ಯೂ ಆಗ್ತಾನೇ ಇದೆ ನೋಡಿ. ಈ ಥರ ಬ್ರೆಡ್ ರೋಸ್ಟು ಆಗಿದೆ. ಮತ್ತು ಬ್ರೆಡ್ಡಲ್ಲಿ ಜಾಮೂನು ಕೂಡ ಮಾಡ್ತಾರೆ. ನಾನು ವೀಡಿಯೋದಲ್ಲಿ ಒಂದು ಸಲನೂ ಕೂಡ ಮಾಡಿಲ್ಲ. ಯಾವಾಗಾದರೂ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಖಾರ ಜಾಸ್ತಿ ಬೇಕಾ ಹಾಕಿ.
ಮಾಡಿದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಬ್ರೆಡ್ ರೋಸ್ಟ್ ಮಾತ್ರ ಈ ಒಂದು ಮಳೆಗೂ ಚಳಿಗೂ ತುಂಬ ಖಾರವಾಗಿ ಚೆನ್ನಾಗಿತ್ತು. ಒಂದು ಕಡೆ ಟೀನೂ ಕೂಡ ರೆಡಿ ಆಗ್ತಾಯಿತ್ತು. ಬೋಂಡ ಮಾಡೋಣ ಅಂತಂದರೆ ಬೋಂಡದ ಮೆಣ್ಸಿನ್ಕಾಯಿನಿತ್ತು, ಹಿಟ್ಟು ಇತ್ತು. ಅದು ಒಂದು ರಾಮಾಯಣ, ಹಿಟ್ಟೆಲ್ಲ ಕಲಿಸ್ಬೇಕು. ಮೋಸ್ಟ್ಲಿ ಮುಂಚೆಲ್ಲ ನಾನು ಅದು ಬೋಂಡ ಎಲ್ಲ ಮಾಡಿಕೊಂಡೆ ಟೀ ಇಂಥ ಮಳೆ ಚಳಿಗಾಲದಲ್ಲಿ ಅದನ್ನೇ ಸ್ನ್ಯಾಕ್ಸಿಗೆ ಯೂಸ್ ಮಾಡ್ತಿದ್ದು.
ಸ್ವಲ್ಪ ಉಪ್ಪು ಕಮ್ಮಿ ಹಾಕು.
ಈಗ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಬ್ರೆಡ್ ರೋಸ್ಟು ಕೂಡ ನಮಗೆ ಒಳ್ಳೆ ಟೇಸ್ಟ್ ಹಿಡಿಯೋ ಥರ ಅನ್ನಿಸ್ತು. ಹಂಗಾಗಿ ಬ್ರೆಡ್ ರೋಸ್ಟ್ ಮಾಡಿದೆ. ನನ್ನ ಮಗಳಿಗೂ ಕೂಡ ಇಷ್ಟ ಆಗುತ್ತಲ್ಲ, ಅಷ್ಟೇ ಸಾಕು. ಅವಳು ಒಂದು ಯಾವುದನ್ನು ನಂಗೆ ಇಷ್ಟ ಇಲ್ಲ ಅಂತ ಅದು ಮಾಡಿದರೆ ಮತ್ತು ಅದು ಅಲ್ಲೇ ಪೆಂಡಿಂಗ್ ಬಿದ್ದು ಇರುತ್ತೆ, ನಾನು ಒಬ್ಬಳೇ ತಿನ್ನಬೇಕಾಗುತ್ತೆ. ಹಂಗಾಗಿ
ಇದು ನಿಮ್ಮದು ಆಯ್ತು.
ಓಕೆ ಫ್ರೆಂಡ್ಸ್, ಟೀ ಅಂತೂ ರೆಡಿ ಆಯಿತು. ಈ ಟೀ ಕುಡಿದು ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ.